ನಮಸ್ಕಾರ ಗೆಳೆಯರೇ, ನಾವೆಲ್ಲರೂ ಜೀವನದ ವಿವಿಧ ಹಂತಗಳನ್ನು ಅನುಭವಿಸುತ್ತಿದ್ದೇವೆ. ಕೆಲವೊಮ್ಮೆ ನಾವು ಎಲ್ಲಿಯಾದರೂ ಕಳೆದುಕೊಂಡಂತೆ ಹೊರಗಿನ ಬಲಹೀನತೆಗಳನ್ನು ಅನುಭವಿಸುತ್ತೇವೆ. ಆದರೆ ಇದೇ ಸಮಯದಲ್ಲಿ ನಾವು ನಮ್ಮೊಳಗಿನ ಶಕ್ತಿ ಮತ್ತು ನಂಬಿಕೆಯನ್ನು ಗುರುತಿಸಲು ಸಿದ್ಧರಾಗಿದ್ದರೆ ಯಾವುದೇ ಸಂಕಟಗಳನ್ನು ಎದುರಿಸಬಹುದು. ನಮಗೆ ಇರುವ ಶಕ್ತಿ, ಅದನ್ನು ಅರ್ಥಮಾಡಿಕೊಳ್ಳುವ ಸಮಯವನ್ನು ನಾವು ಕಳೆಯುತ್ತೇವೆ. ನಾವು ನಮ್ಮೊಳಗಿನ ಪಟವಾಗಿರುವ ಹೋರಾಟವನ್ನು ನೋಡಲು, ಅದಕ್ಕೆ ನಂಬಿಕೆ ಹಾಕಲು ನಾವು ಶಕ್ತಿವಂತರು. ನಮಗೆ ಆಗಬೇಕಾದದ್ದು, ನಮ್ಮ ಕನಸುಗಳನ್ನು ಸಾಧಿಸಲು ಮನಸ್ಸು ಬದಲಾಗಬೇಕು. ನಾವು ಹಾರಲು ಆಗುವುದಕ್ಕೆ ಮೊದಲು ನಾವು ನಮ್ಮ ಒಳಗಿನ ಹಾರವನ್ನು ಕಟ್ಟಬೇಕು. ಸೋಲು ಇಲ್ಲದೆ ಯಶಸ್ಸು ಸಾಧ್ಯವಿಲ್ಲ. ಮತ್ತು ಸೋಲಿನಿಂದ ನಾವು ಕಲಿತ ಲೆಸನ್ಸ್, ಅದು ಮುಂದಿನ ಯಶಸ್ಸಿಗೆ ದಾರಿ ತಲುಪಿಸಲು ಸಹಾಯ ಮಾಡುತ್ತದೆ. ನಮ್ಮ ಬದುಕಿನಲ್ಲಿ ಏನೇ ಆದರೂ ನಾವು ಹೇಗಿರಬೇಕು ಎಂಬುದೇ ಮುಖ್ಯ. ನಾವು ಯಾವ ಅಡ್ಡಿಗೆ ಎದುರಿಸಿದರೂ ಅವು ನಮ್ಮ ಧೈರ್ಯ ಮತ್ತು ಪರಿಶ್ರಮದಿಂದ ಹಾರಿಹೋಗುತ್ತವೆ. ಅದ್ಭುತವಾಗಿದೆ ಎಂದು ನಾವು ಹೇಳುವ ಪ್ರತಿ ನೂತನ ಅಭಿಯಾನವು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಾವು ಯಾವುದೇ ಗುರಿಯನ್ನು ಸಾಧಿಸಲು ಸಾಧ್ಯವಿದ್ದರೂ ಅದಕ್ಕೆ ಪಟಾಶ್ರಿತ ಸಮಯ ಮತ್ತು ದುಡಿಮೆ ಅಗತ್ಯವಿದೆ. ಹಾಗಾದರೆ ಗೆಳೆಯರೇ, ನಾವೇ ನಮ್ಮ ಜೀವನದ ಧ್ವಜವನ್ನು ಹಾರಿಸಲು ತಯಾರಾಗಿದ್ದೇವೆ. ಅದು ಧೈರ್ಯ, ಶ್ರಮ ಮತ್ತು ನಂಬಿಕೆಯಿಂದ ಕೂಡಿದ ಹಾರವಾಗಿರಲಿ. ಏಕೆಂದರೆ ನಮ್ಮೊಳಗಿನ ಶಕ್ತಿಯನ್ನು ನಾವು ಅರಿತು ಅದನ್ನು ಕಾರ್ಯಗತಗೊಳಿಸಿದರೆ ನಮ್ಮ ಮುಂದಿನ ದಾರಿ ನಮಗೆ ಸಹಜವಾಗಿಯೇ ಬೆಳಗುತ್ತದೆ. ನೀವು ನಂಬಿದರೆ ನೀವು ಸಾಧಿಸಬಹುದು. ಏಕೆಂದರೆ ನೀವು ನಂಬಿದವರು ನಿಮ್ಮ ಸಂಪೂರ್ಣ ಶಕ್ತಿ ಇಡುವವರೆಗೂ ನಿಮಗೆ ಎದುರಾಗುವುದಕ್ಕೆ ದಾರಿಯಿಲ್ಲ. ನಮ್ಮ ಕನಸುಗಳ ಹಾರವು ನಮ್ಮ ನಂಬಿಕೆಯ. ನಮ್ಮ ಗುರಿಗಳ ಮಹತ್ವ, the importance of our goals. ನಾವು ಕೆಲವೊಮ್ಮೆ ನಮ್ಮ ಗುರಿಗಳನ್ನು ದೂರವಾಗಿ ಕಾಣಬಹುದು, ಆದರೆ ಆ ಗುರಿಯನ್ನು ಸಾಧಿಸುವ ಪ್ರಕ್ರಿಯೆಯಲ್ಲಿರುವ ಪ್ರತಿ ಹಂತವೂ ಬಹುಮೌಲ್ಯವಾಗಿದೆ. ನಮಗೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬೇಕಾದರೆ ನಾವು ಪ್ರತಿ ಹೆಜ್ಜೆಗೆ ಹೊಸ ಉತ್ಸಾಹ ಮತ್ತು ಧೈರ್ಯವನ್ನು ಹಾಕಬೇಕು. ನಮ್ಮ ಗುರಿಗಳು ಕೇವಲ ಒಂದು ಚಿಹ್ನೆಯಲ್ಲ, ಅವು ನಮ್ಮ ಶ್ರಮ ಮತ್ತು ಪರಿಶ್ರಮದಿಂದ ನಿರ್ಮಿತವಾಗಿವೆ. ಪರಿಶ್ರಮ ಮತ್ತು ಸಕಾರಾತ್ಮಕ ಮನೋಭಾವನೆ, hard work and positive attitude. ಪರಿಶ್ರಮವಿಲ್ಲದೆ ಸಾಧನೆ ಅಸಾಧ್ಯ. ಆದರೆ ಪರಿಶ್ರಮವೊಂದೇ ಸಾಕಾಗುವುದಿಲ್ಲ. ನಾವು ಸದಾ ಸಕಾರಾತ್ಮಕ ಮನೋಭಾವನೊಂದಿಗೆ ದುಡಿದು, ಅಡಚಣೆಯ ಯಾವುದೇ ಸಂದರ್ಭದಲ್ಲಿ ಸಹ ಧೈರ್ಯದಿಂದ ಮುಂದುವರೆಯಬೇಕು. ನಾವು ನಂಬಿದಂತೆ ಪ್ರತಿ ಕ್ಷಣವೂ ನಮ್ಮ ಮುಂದಿನ ಬೆಳಕಿಗೆ ಪಥವನ್ನು ತಲುಪಿಸುತ್ತದೆ. ಅವಸರ ಬೇಡ, ಪ್ರಕ್ರಿಯೆಯನ್ನು ಆಸ್ವಾದಿಸು. Don't rush, enjoy the process. ಅವಸರವೇನೂ ಸಹಾಯ ಮಾಡದು. ಸಾಧನೆ ಒಂದು ಪ್ರಕ್ರಿಯೆಯಾಗಿದೆ. ಆ ಪ್ರಕ್ರಿಯೆಯಲ್ಲಿರುವ ಸಣ್ಣಕೊರ್ಗಳನ್ನು ಬೆಂಬಲಿಸುವ ಮೂಲಕ ನಾವು ದೊಡ್ಡ ಸಾಧನೆಗಳನ್ನು ಕೈಗೊಳ್ಳುತ್ತೇವೆ. ಬದಲಾಗುತ್ತಾ ಹೋಗುವ ಪ್ರತಿಯೊಂದು ಹಂತವೂ ನಮಗೆ ಹೊಸ ಪಾಠಗಳನ್ನು ಕಲಿಸುತ್ತೆ. ನಾವು ಹೇಗೆ ನೋಡುವೆವು ಎಂಬುದು ಮುಖ್ಯ. It's how we see things that matters.
ನಾವು ಜೀವನವನ್ನು ಹೇಗೆ ನೋಡುವೆವು ಎಂಬುದು ಬಹು ಮುಖ್ಯ. ನಮ್ಮ ಕಣ್ಣೆತ್ತಿದ ದೃಷ್ಟಿಕೋನ ನಮ್ಮ ನಿರ್ಧಾರಗಳನ್ನು, ಕ್ರಮಗಳನ್ನು ಮತ್ತು ಕಾರ್ಯಗಳನ್ನು ರೂಪಿಸುತ್ತದೆ. ನಾನು ಮಾಡಬಹುದು ಎಂಬ ನಂಬಿಕೆಯನ್ನು ನಮ್ಮ ಮನಸ್ಸಿನಲ್ಲಿ ನೆಟ್ಟಗೊತ್ತಿದರೆ, ಪ್ರಪಂಚವೇ ನಮಗೆ ಅನುಕೂಲವಾಗುತ್ತದೆ. ನಮ್ಮೊಳಗಿನ ಶಕ್ತಿಯನ್ನು ಎತ್ತಿ ಹಿಡಿದುಕೊಳ್ಳಿ. Tap into your inner strength. ನಾವು ಯಾವುದಾದರೂ ದೊಡ್ಡ ಗುರಿಯನ್ನು ಕೇಂದ್ರೀಕರಿಸಿದಾಗ, ನಮ್ಮೊಳಗಿನ ಶಕ್ತಿಯನ್ನು ಅರಿತು ಅದನ್ನು ಪ್ರಚೋದಿಸುವುದೇ ಅಗತ್ಯ. ನೀವು ದೊಡ್ಡ ಹಾರವನ್ನು ಹಾರಲು ನಿಮ್ಮೊಳಗಿನ ಬಲವನ್ನು ಪ್ರಾರಂಭಿಸಿ, ಅದು ನಿಮ್ಮೊಳಗಿನ ಆತ್ಮವಿಶ್ವಾಸ, ಪ್ರೇರಣೆ.